Amen, amen. ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರೂ ಸ್ವಾಗತಿಸಲಾಗಿದ್ದೇವೆ. ಪ್ರತಿ ಶನಿವಾರ ಇಲ್ಲಿ ಸಾಯಂಕಾಲ 5:30ರಿಂದ 6:30 ಗಂಟೆ ಆರಾಧನೆ, ವಚನ ಮತ್ತು ರೋಗಿಗಳಿಗೋಸ್ಕರ ಪ್ರಾರ್ಥನೆ ಇಲ್ಲಿ ನಡೆಯುತ್ತದೆ. ಇದು ಕೊಟ್ಟಾರ, JB Lobo Road, Jesus Bread of Life Ministry. ನಿಮ್ಮೆಲ್ಲರನ್ನು ಸ್ವಾಗತಿಸುವರಾಗಿದ್ದೇವೆ. ಹಾಗೆ ನಮ್ಮ ಪೇಜನ್ನು ಲೈಕ್ ಮಾಡಿ, ನಾವು ಲೈವ್ ಕೂಡ ಬರ್ತೇವೆ, ಲೈವ್ ಕೂಡ ನೋಡಬಹುದು. ಹಾಗೆ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಶೇರ್ ಮಾಡಿದ್ದರಿಂದ ನೀವು ನಮಗೆ ಸುವಾರ್ತೆಯನ್ನು ಹೊಯ್ಯಲು ನೀವು ನಮಗೆ ಸಹಾಯ ಮಾಡುತ್ತೀರಾ. ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸುವರಾಗಿದ್ದೇವೆ. ಇವತ್ತು ನಾವು 2 ವಾರದಿಂದ ಶಾಪಗಳ ವಿಚಾರವಾಗಿ ಕಲಿಯುತ್ತಾ ಇದ್ದೇವೆ. ಯಾಕಂದರೆ ಅನೇಕರು ಯೇಸು ಕ್ರಿಸ್ತನಲ್ಲಿ ಇದ್ದು ಕೂಡ ರೋಗ ದುಃಖಗಳಿಂದ ನರಳಾಡುತ್ತಾರೆ. ನಾವು ಯಾವಾಗ ಯೇಸು ದೇವರು ನಮ್ಮ ಸೃಷ್ಟಿಕರ್ತ ಎಂದು ಸ್ವೀಕರಿಸುತ್ತೇವೋ, ನಮ್ಮ ಆತ್ಮದಲ್ಲಿ ನಾವು ಸಂಪೂರ್ಣರಾಗುತ್ತೇವೆ, ನಾವು ಹೊಸ ಸೃಷ್ಟಿಯಾಗುತ್ತೇವೆ, ನೂತನ ಸೃಷ್ಟಿಯಾಗುತ್ತೇವೆ. ನಮ್ಮ ಪಾಪದ ಶಕ್ತಿ ನಮ್ಮಿಂದ ತೊಳೆದು ನಮಗೆ ದೇವರ ಮುಂದೆ ಹೋಗಲು ಸಹಾಯವಾಗುತ್ತದೆ. ಆದರೆ ನಮ್ಮ ಪ್ರಾಣ ಶರೀರದಲ್ಲಿ ಅನೇಕ ಯುದ್ಧಗಳು ನಡೆಯುತ್ತವೆ. ನಾವು ಇದರಲ್ಲಿ ಕೆಲಸವನ್ನು ಮಾಡಬೇಕು. ಕೆಲಸ ಹೇಗೆ ಮಾಡೋದು? ದೇವರ ವಚನಗಳನ್ನು ಓದಬೇಕು, ದೇವರ ವಚನಗಳನ್ನು ಧರಿಸಿಕೊಳ್ಳಬೇಕು ಮತ್ತು ದೇವರನ್ನು ಆರಾಧಿಸಿ ದೇವರಲ್ಲಿ ಪವಿತ್ರತನದಲ್ಲಿ ನಾವು ನಡೆಯಬೇಕು. ಯೇಸು ದೇವರು ದುಡಿದು ಕೊಟ್ಟದ್ದನ್ನು ನಾವು ಧರಿಸಿಕೊಳ್ಳಬೇಕು. ಹಾಲೆಲೂಯಾ. ಹೋದ ವಾರ ನಾನು ನಿಮಗೆ ಗುಣುಗುಟ್ಟಿದರೆ ಹೇಗೆ ನಮ್ಮ ಮೇಲೆ ಶಾಪವು ಬರ್ತದೆ ಎಂದು ಕಲಿಸಿದೆ. ನಾನು ಇವತ್ತು ಆಸೆ ಪಡುತ್ತೇನೆ ನಿಮ್ಮ ಮುಂದೆ ತರಲು, ಕಾರಣವಿಲ್ಲದೆ ಯಾರಾದರೂ ಶಾಪ ಹಾಕಿದರೆ ಅದು ನಮಗೆ ತಟ್ಟುತ್ತದೋ? ಕಾರಣವಿಲ್ಲದೆ ಯಾರಾದರೂ ನಮ್ಮ ಮೇಲೆ ಶಾಪ ಮಾತನಾಡಿದರೆ ಅದು ನಮಗೆ ತಟ್ಟುತ್ತದೋ? ನಾವು ಜ್ಞಾನೋಕ್ತಿ 26ನೇ ಅಧ್ಯಾಯ 26ನೇ ಜ್ಞಾನೋಕ್ತಿಯಲ್ಲಿ ಅಲ್ಲಿ 2ನೇ ವಚನದಲ್ಲಿ ನಾವು ನೋಡುತ್ತೇವೆ, ಅಲೆದಾಡುವ ಪಕ್ಷಿಯಂತೆಯೂ ಹಾರಾಡುವ ಬಾನಕ್ಕಿಂತೆಯೂ ಕಾರಣವಿಲ್ಲದ ನಾಶವು ಬರುವುದಿಲ್ಲ. ಅಂದರೆ ನಮಗೆ ಯಾರಾದರೂ ಕಾರಣವಿಲ್ಲದೆ ಶಾಪ ಹಾಕಿದರೆ ಅದು ಬರುವುದಿಲ್ಲ ಅಂತದ್ದು ಇದು ಯೇಸು ಕ್ರಿಸ್ತನಲ್ಲಿ ನಮಗೆ ಕೊಟ್ಟ ವಾಗ್ದಾನ. ಪ್ರಿಯರೇ, ನಾನು ಮುಂದೆ ಹೋಗುವ ಮೊದಲು ನಾನು ನಿಮಗೆ ಪುನಃ ಹೇಳಲು ಆಸೆ ಪಡುತ್ತೇನೆ. ಯೇಸು ದೇವರು ಪೌಲನು ಹೀಗೆ ಬರೆಯುತ್ತಾನೆ, ಈ ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಮಾಡಲ್ಪಟ್ಟು ನ್ಯಾಯ ಪ್ರಮಾಣದ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು. ಯಾಕೆಂದರೆ ಮರಕ್ಕೆ ತೂಕಲ್ಪಟ್ಟ ಪ್ರತಿಯೊಬ್ಬರು ಶಾಪಗ್ರಸ್ತನು ಎಂದು ಬರೆದಿದೆಯಲ್ಲ. ಇದು ನಮಗೆ ಯೇಸು ಕ್ರಿಸ್ತನಲ್ಲಿ ಯಾವಾಗ ಯೇಸು ದೇವರು ನಮ್ಮ ಒಡೆಯ ರಕ್ಷಕ ಎಂದು ನಾವು ಸ್ವೀಕರಿಸುತ್ತೇವೋ ಆಗ ನಮಗೆ ಕೊಟ್ಟ ವಾಗ್ದಾನ, ಇದನ್ನು ಧರಿಸಿಕೊಳ್ಳಬೇಕು. ಹಾಗೆ ನಾವು ನೋಡ್ತೇವೆ ಐಸಾಯ 53. ನಾವು ಈ ವಚನವನ್ನು ಪುನಃ ಪುನಃ ಓದಬೇಕು ಪ್ರಿಯರೇ. ಒಂದು ಸಲ ಓದಿದರೆ ಓದಿದೆ ನನಗೆ ಗೊತ್ತುಂಟು ಅಂತ ನಾವು ಕೆಲವು ಸಲ ಓದುವುದಿಲ್ಲ, ಅದು ತಪ್ಪು. ನಾವು ಪುನಃ ಪುನಃ ವಚನಗಳನ್ನು ಓದಬೇಕು, ಘೋಷಿಸಬೇಕು.
ದುಡಿದುಕೊಟ್ಟ ಯೇಸು ದೇವರಿಗೆ, ಕೊಟ್ಟ ತಂದೆ ದೇವರಿಗೆ ನಾವು ಯಾವಾಗಲೂ ಧನ್ಯವಾದಗಳನ್ನು ಹೇಳುತ್ತಾ ಇರಬೇಕು. ಅಲ್ಲಿ ನೋಡಿ ಬರೆಯುತ್ತದೆ ಐಸಾಯ 53:5 ವಚನ, ನಮ್ಮ ದ್ರೋಹಗಳ ನಿಮಿತ್ತ ಆತನಿಗೆ ಗಾಯವಾಯಿತು, ನಮ್ಮ ದುಷ್ಕೃತ್ಯಗಳ ನಿಮಿತ್ತ ಆತನು ಜಜ್ಜಲ್ಪಟ್ಟನು, ನಮ್ಮ ಸಮಾಧಾನಕ್ಕೆ ಕಾರಣವಾದ ಶಿಕ್ಷೆಯು ಆತನ ಮೇಲೆ ಬಿತ್ತು, ಆತನ ಬಾಸುಂಡಗಳಿಂದ ನಮಗೆ ಸ್ವಸ್ಥವಾಯಿತು. ಪ್ರೆಸೆಂಟ್ ಟೆನ್ಸ್, ಸ್ವಸ್ಥವಾಯಿತು, ಈಗ ಸ್ವಸ್ಥವಾಯಿತು. ನಾವಿದನ್ನು ನಮಗೆ ಯೇಸು ದೇವರು ನಮ್ಮ ಆತ್ಮದಲ್ಲಿ ದುಡಿದು ಕೊಟ್ಟಿದ್ದಾರೆ, ನಾವಿದನ್ನು ಪ್ರಾಣಗಳಲ್ಲಿ ಧರಿಸಬೇಕು. ಆಗ ನಾವೀಗ ನೋಡುವ ಕಾರಣವಿಲ್ಲದ ಶಾಪ ನಮಗೆ ಬರುತ್ತದೋ. ನಾನು ಹಳೆ ಒಡಂಬಡಿಕೆಯಲ್ಲಿ ದಾವೀದ ರಾಜ ಇದರ ಮೇಲೆ ಹೇಗೆ ಕೆಲಸ ಮಾಡುತ್ತಾನೆ. ದಾವೀದ ರಾಜ ತನ್ನ ಮಗ ಅವನ ಮೇಲೆ ಯುದ್ಧಕ್ಕೆ ಬಂದಾಗ ಅವನಿಗೆ ಪಟ್ಟಣ ಬಿಟ್ಟು ಓಡಬೇಕಾಯಿತು, ಪಟ್ಟಣವನ್ನು ಬಿಟ್ಟು ಓಡಬೇಕಾಯಿತು. ಅವನ ಮಗ ಅಬ್ಸಲೋನ್ ಅವನ ಮೇಲೆ ಯುದ್ಧವಾದಾಗ ನಮಗೆ ಗೊತ್ತುಂಟು, ನಾವು ಬೈಬಲನ್ನು ಓದಿದರೆ, ಒಂದು ವೇಳೆ ನಿಮಗೆ ಗೊತ್ತಿಲ್ಲದಿದ್ದರೆ, ಮೊದಲನೇ ರಾಜ ಆಗಿದ್ದನು ಸೌಲನು. ಆದರೆ ಸೌಲನು ದೇವರ ವಾಕ್ಯಕ್ಕೆ ವಿರೋಧ ಹೋದ ಕಾರಣ, ದೇವರಿಗೆ ವಿರೋಧ ಬಂದ ಕಾರಣ, ದೇವರ ವಚನಗಳನ್ನು ಧರಿಸಿಕೊಳ್ಳದ ಕಾರಣ ಅವನಿಗೆ ಆ ರಾಜತನದಿಂದ ತೆಗೆಯಲ್ಪಟ್ಟಿತು. ಆದರೆ ಅವನು ರಾಜತನದಿಂದ ತೆಗೆಯಲ್ಪಡಲಿಕ್ಕೆ ದಾವೀದನು ಯಾವ ರೀತಿಯಲ್ಲಿಯೂ ಕಾರಣವಾಗಿರಲಿಲ್ಲ. ಆದರೆ ಅದು ದೇವರ ಚಿತ್ತವಾಗಿತ್ತು. ದೇವರೇ ಸೌಲನನ್ನು ತೆಗೆದು ಹಾಕಿದನು, ಏಕೆಂದರೆ ಅವನು ವಚನಕ್ಕೆ ವಿರೋಧ ಹೋದನು. ಇಲ್ಲಿ ದಾವೀದನನ್ನು ದೇವರೇ ರಾಜನಾಗಿ ಇಸ್ರಾಯೇಲಿನ ಮೇಲೆ ನೇಮಕ ಮಾಡಿದರು. ಆದರೆ ಯಾವಾಗ ಅಬ್ಸಲೋಮನು ದಾವೀದನ ವಿರೋಧ ಬರ್ತಾನೆ, ಅವನೇ ಮಗ, ದಾವೀದನೇ ಮಗ ವಿರೋಧ ಬಂದಾಗ ದಾವೀದನು ರಾಜ್ಯವನ್ನು ಬಿಟ್ಟು ಓಡಬೇಕಾಯಿತು. ಆವಾಗ ಸೌಲನ ಕುಟುಂಬದಿಂದ ಒಬ್ಬ ಸಿಮಿ ಎಂಬುವನು ದಾವೀದನಿಗೆ ಕಠಿಣವಾದ ಶಾಪಗಳನ್ನು ಘೋಷಿಸುತ್ತಾನೆ. ನಾವು 2 ಸಮುವೇಲ 16ನೇ ಅಧ್ಯಾಯದಲ್ಲಿ ಇದನ್ನು ನೋಡಬಹುದು. ನೋಡಿ ಅಲ್ಲಿ ಅವನು ಹೇಗೆ ಶಾಪ ಹಾಕ್ತಾನೆ. ಅರಸನಾದ ದಾವೀದನು ಬಹುರೀಮಿನವರೆಗೂ ಬಂದಾಗ, ಇಗೋ, ಸೌಲನ ಗೋತ್ರದವನಾದಂಥ ಗೇರನ ಮಗನಾದ ಸಿಮ್ಮಿ ಎಂಬ ಹೆಸರುಳ್ಳ ಒಬ್ಬ ಮನುಷ್ಯನು ಅಲ್ಲಿಂದ ಹೊರಟು ದೂಷಿಸುತ್ತಾ ನಡೆದು ಬಂದನು. ಎಲ್ಲ ಜನರು, ಎಲ್ಲ ಪರಾಕ್ರಮಶಾಲಿಗಳು ದಾವೀದನ ಬಲ ಮತ್ತು ಎಡಪಾರ್ಶ್ವಗಳು ಇಲ್ಲಿರುವಾಗ ಅವನು ಅರಸನಾದ ದಾವೀದನ ಮೇಲೆಯೂ ಅವನ ಎಲ್ಲ ಊಳಿಗದರ ಮೇಲೆಯೂ ಕಲ್ಲುಗಳನ್ನು ಎಸೆದನು. ಸಿಮ್ಮಿ ಅವನನ್ನು ದೂಷಿಸುತ್ತಾ, ರಕ್ತದ ಮನುಷ್ಯನೇ, ಬೆಲಿಯಾಳನ ಮನುಷ್ಯನೇ, ಹೊರಟು ಬಾ, ಹೊರಟು ಬಾ, ಕರ್ತನು ಸೌಲನ ಮನೆಯವರ ರಕ್ತವನ್ನು ಸೌಲನಿಗೆ ಪ್ರತಿಯಾಗಿ ಅರಸನಾದ ನಿನ್ನ ಮೇಲೆ ತಿರುಗಿ ಬರಮಾಡಿ ರಾಜ್ಯವನ್ನು ನಿನ್ನ ಮಗನಾದ ಅಬ್ಸಲೋಮನಲ್ಲಿ ಕೈಯಲ್ಲಿ ಒಪ್ಪಿಸಿಕೊಟ್ಟನು. ನೀನು ರಕ್ತದ ಮನುಷ್ಯನಾದುದರಿಂದ ಇಗೋ ನಿನ್ನ ಕೇಡಿನಲ್ಲಿ ಸಿಕ್ಕಿಕೊಂಡೇ ಅಂದನು. ಇದು ಸತ್ಯವಲ್ಲ, ಇದು ಸುಳ್ಳು. ಆದರೆ ಈ ಶಾಪವನ್ನು ಸೌಲನ ಕುಟುಂಬದವರು ದಾವೀದನ ಮೇಲೆ ಹಾಕುತ್ತಾರೆ. ದಾವೀದನು ಇಸ್ರಾಯೇಲಿನ ರಾಜನಾದದ್ದು ದೇವರೇ ಅವನನ್ನು ಆರಿಸಿ ರಾಜನಾಗಿ ಮಾಡಿದ್ದು. ಸೌಲನು ಮಾಡಿದ ಪಾಪದ ಕಾರಣ ಅವನನ್ನು ದೇವರೇ ತೆಗೆದು ಹಾಕಿದ್ದು. ಕಾರಣವಿಲ್ಲದ ಶಾಪ ದಾವೀದನ ಮೇಲೆ ಅವನು ಘೋಷಿಸುತ್ತಾನೆ.
ಹಾಲೆಲೂಯ. ಆದರೆ ದಾವೀದನು ನೋಡಿ ಇಲ್ಲಿ ಹೇಗೆ ಅದಕ್ಕೆ ಪ್ರತ್ಯುತ್ತರ ಕೊಡುತ್ತಾನೆ. ಆದರೆ ದಾವೀದನು ಅವನು ಶಾಪವಾಗುವಾಗ ಸುಮ್ಮನೆ ಆಗ್ತಾನೆ. ಅವನ ಸೈನಿಕರನ್ನು ಕೊಲ್ಲು ಹಾಕುವ, ಬೇಡ ಬೇಡ ಅಂತಾರೆ. ನನ್ನ ಮಗನೇ ನನ್ನ ವಿರೋಧವಾಗಿದ್ದಾನೆ, ಬೇಡ ಬೇಡ. ಅದು ಅವನ ನೋಡಿ ಏನು ಹೇಳ್ತಾನೆ, ಒಂದು ವೇಳೆ 12ನೇ ವಚನದಲ್ಲಿ, ಒಂದು ವೇಳೆ ಕರ್ತನು ನನ್ನ ಶ್ರಮೆಯನ್ನು ನೋಡಿ ಈ ದಿನದಲ್ಲಿ ಅವನು ಮಾಡಿದ ದೋಷಣೆಗೆ ಪ್ರತಿಯಾಗಿ ನನಗೆ ಒಳ್ಳೆಯದನ್ನು ಮಾಡಬಹುದು ಅಂದನು. ಇಲ್ಲಿ ದಾವೀದ ಹೇಳ್ತಾನೆ, ಬೊಗಳಲಿ ಹೇಳಿ, ನನ್ನ ಮಗನೇ ನನಗೆ ವಿರೋಧವಾಗಿದ್ದಾನೆ, ನಾನು ಸುಮ್ಮನೆ ಇರ್ತೇನೆ, ಯಾಕಂದರೆ ನಾನಿವತ್ತು ತಾಳ್ಮೆಯಿಂದ ಸಹಿಸಿಕೊಂಡಾಗ ಈ ದೋಷಣೆಗೆ ಪ್ರತಿಯಾಗಿ ನನಗೆ ದೇವರೇ ಒಳ್ಳೆಯದನ್ನು ಮಾಡಬಹುದು ಅಂದನು. ನಾವು ಪುನಃ ನೋಡ್ತೇವೆ, ದಾವೀದನು ಗೆದ್ದು, ಅಂದರೆ ದಾವೀದ ಯುದ್ಧ ಮಾಡಲಿಲ್ಲ, ಅಬ್ಸಲಮ್ ಸೋತು ಹೋಗ್ತಾನೆ, ಅಬ್ಸಲಮ್ ಬಿದ್ದು ಹೋಗ್ತಾನೆ, ಅಬ್ಸಲಮ್ ದಾವೀದನ ಸೈನಿಕರು ಹೋಗಿ ಯುದ್ಧ ಮಾಡ್ತಾರೆ, ಆಗ ಅಬ್ಸಲಮ್ ಸತ್ತು ಹೋಗ್ತಾನೆ. ಆಗ ದಾವೀದನ ಪುನಃ ಇಸ್ರಾಯೇಲಿಗೆ ಬರಮಾಡಿ ಅವನನ್ನು ಪುನಃ ರಾಜ್ಯಭಾರವನ್ನು ಕಟ್ಟುತ್ತಾರೆ. ಆಗ ಈ ಶಾಪ ಹಾಕಿದ ಮನುಷ್ಯನು ಭಯಪಡುತ್ತಾನೆ, ಅವನು ಪಶ್ಚಾತ್ತಾಪ ಪಡುವುದಿಲ್ಲ, ಭಯಪಟ್ಟು ದಾವೀದನ ಹತ್ತಿರ ಬಂದು ಬೇಡಿಕೊಳ್ಳುತ್ತಾನೆ. ಆಗ ದಾವೀದನು ಅವನಿಗೆ ಅಲ್ಲಿ 2ನೇ ಸಾಮುವೇಲ 19:18ನೇ ವಚನ, ಅರಸನ ಮನೆಯಲ್ಲಿ ಈಜುದಡಕ್ಕೆ ತರುವಾಗ ಅವನ ದೃಷ್ಟಿಗೆ ಒಳಗೆ ತೋರಿದ್ದನ್ನು ಕಂಡು ದೋಣಿಯ ಆಚೆ ದಡದಲ್ಲಿ ಬಂದು ಆಗ ಗೆರೇನ ಮಗನಾದ ಸಿಮಿಯನು ಯೊರ್ದನನ್ನು ದಾಟುತ್ತಲೇ ಅರಸನ ಮುಂದೆ ಬಿದ್ದು ಅರಸನಿಗೆ, ನನ್ನ ಒಡೆಯನೇ, ನನ್ನ ಆಕ್ರಮಣೆ ನನಗೆ. ಆಗ ರಾಜನು ಹೇಳ್ತಾನೆ, ಆಗ ಅರಸನು ಸಿಮಿಗೆ, ನೀನು ಸಾಯುವುದಿಲ್ಲ ಅಂದನು. ಇದಲ್ಲದೆ ಅರಸನು ಅವನಿಗೆ ಆಣೆ ಇಟ್ಟನು. ಇಲ್ಲಿ ದಾವೀದ ಅವನನ್ನು ಕೊಲ್ಲಾಕುವುದಿಲ್ಲ, ನಾನು ನಿನ್ನನ್ನು ಕೊಲ್ಲುವುದಿಲ್ಲ ಎಂದೊಂದು ಆಣೆಯನ್ನು ಇಟ್ಟನು. ಆದರೆ ಈ ಸಿಮಿ ಸೌಲನ ಕುಟುಂಬದವನು ಮೇಲೆ ದಾವೀದನ ಮೇಲೆ ಹಾಕಿದ ಶಾಪನು ಅದು ಇನ್ನೂ ಅಲ್ಲಿ ಇತ್ತು. ನೋಡಿ, ಅವನು ಮುರಿದಿಲ್ಲ, ಹಾಗೆ ಇತ್ತು ಶಾಪ. ಆದರೆ ಅವನು ದಾವೀದನು, ಆದರೆ ದಾವೀದನಿಗೇನು ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ದಾವೀದನು ಆಣೆ ಇಟ್ಟಿದ್ದನು. ಆದರೆ ಸಾಯುವ ಮೊದಲು ತನ್ನ ಮಗನಾದ ಸಾಲೋಮನನಿಗೆ ಹೀಗೆ ಹೇಳುತ್ತಾನೆ. ನಾವು ನೋಡ್ತೇವೆ ಅಲ್ಲಿ 1 ಅರಸ 2ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಇದಲ್ಲದೆ ನಾನು ಮಹಾನಮಿಗೆ ಹೋಗುವಾಗ ಘೋರವಾದ ಶಾಪದಿಂದ ನನ್ನನ್ನು ಶಪಿಸಿದ ಬಹುಮೂರಿನ ಬೆನ್ಯಮೀನ ಮೇಲೆ ಗೇರನ ಮಗ ಸಿಮಿಯನ್ನ ಬಳಿಯಲ್ಲಿದ್ದಾನೆ. ಅವನನ್ನು ಯೊರ್ದಾನಿಗೆ ಬಳಿಯಲ್ಲಿ ನನ್ನನ್ನು ಎದುರುಕೊಳ್ಳಲು ಬಂದಾದ್ದರಿಂದ ನಿನ್ನನ್ನು ಕತ್ತಿಯಿಂದ ಕೊಲ್ಲಿಸುವುದಿಲ್ಲವೆಂದು ಕರ್ತನ ಹೆಸರಲ್ಲಿ ಆಣೆ ಇಟ್ಟು. ದಾವೀದನು ತನ್ನ ಮಗನಿಗೆ ಸಾಲೊಮೋನನಿಗೆ ರಾಜ್ಯಭಾರವನ್ನು ಬಿಟ್ಟು ಕೊಡುವಾಗ ಹೇಳುತ್ತಾ ಇದ್ದಾನೆ, ಆದರೆ ನೀನು ಈಗ ಅವನನ್ನು ನಿರಾಪರಾಧಿ ಎಂದು ಎಣಿಸಬೇಡ, ಯಾಕೆಂದರೆ ನೀನು ಬುದ್ಧಿವಂತನಾಗಿದ್ದರಿಂದ ಅವನಿಗೆ ಏನು ಮಾಡತಕ್ಕದ್ದು ನೀನು ಬಲ್ಲೆ. ಆದರೆ ಅವನ ನರೆ ತಲೆಯನ್ನು ರಕ್ತದಿಂದ ಸಮಾಧಿಗೆ ಇಳಿಯ ಮಾಡು. ಅಂದರೆ ಈ ಶಾಪವು, ರಕ್ತದ ಶಾಪವು ದಾವೀದನ ಮೇಲೆ ಇನ್ನೂ ಇತ್ತು. ಘೋಷಿಸಿದ್ದನು. ಮಾತುಗಳು, ಮಾತಿನಗೆ ಜೀವ, ನಮ್ಮ ನಾಲಿಗೆ ಜೀವ ಮತ್ತು ಜೀವನ ಮತ್ತು ಮರಣವನ್ನು ಮಾತನಾಡಿ. ಇಲ್ಲಿ ದಾವೀದನು ಕಾರಣಾಗಿರಲಿಲ್ಲ, ಆ ಶಾಪ ಅವನಿಗೆ ತಟ್ಟಲಿಲ್ಲ. ಖಂಡಿತವಾಗಿ ದಾವೀದನು ಪುನಃ ರಾಜನಾಗಿ ಬಂದನು. ಆದರೆ ಅದೊಂದು ಕಲೆ ಅಲ್ಲಿ ಇತ್ತು. ನಾವು ಅದೇ ಎರಡನೇ ಅಧ್ಯಾಯ 1 ಅರಸು 2ನೇ ಅಧ್ಯಾಯ 44ನೇ ವಚನದಲ್ಲಿ ನಾವು ನೋಡ್ತೇವೆ. ಅಲ್ಲಿ ಇದ್ದಾಗ ಅಲ್ಲಿ ಸಾವುಲು ಏನು ಮಾಡ್ತಾನೆ? ಸಾವುಲು ಈ ಸಿಮಿಯನಿಗೆ ಹೇಳ್ತಾನೆ, ನೋಡು, ಈ ಪಟ್ಟಣ ಬಿಟ್ಟು ನೀನು ಎಲ್ಲಿ ಹೋಗಬಾರ್ದು, ಹೋದರೆ ನಿನಗೆ ಸಂಕಷ್ಟ ಬರುತ್ತದೆ. ಆಗ ಅಲ್ಲಿ ಸಿಮಿಯನು ಇರ್ತಾನೆ, ಆದರೆ ಪುನಃ ಒಂದು ವರ್ಷದೊಳಗೆ ಅಲ್ಲಿ ಹೋಗ್ತಾನೆ. ಅದು ಸಾಲಮನಿಗೆ ತಿಳಿದು ಬರ್ತದೆ. ಸಾಲಮನ್ ಅವನಿಗೆ ಕರೆದು ಹೀಗೆ ಎನ್ನುತ್ತಾನೆ. ಆಗ ಸಾಲಮನನು ಕೊಟ್ಟ ಕಟ್ಟಳೆಯನ್ನು, ಸಾಲಮನನು ಸಿಮಿಯನಿಗೆ ಕೊಟ್ಟ ಕಟ್ಟಳೆಯನ್ನು ಸಿಮಿಯನು ಇಡಲಿಲ್ಲ. ಆಗ ಮರಣದಂಡನೆ ಕೊಡಲು ಸಾಲಮನನು ಸಿಮಿಯನಿಗೆ ಕರೆಯುತ್ತಾನೆ. ಅಲ್ಲಿ 45ನೇ ವಚನ, ಆದರೆ ಅರಸನಾದ ಸೊಲೊಮೋನನು ಆಶೀರ್ವದಿಸಲ್ಪಡುವನು, ದಾವೀದನ ಸಿಂಹಾಸನಕ್ಕೆ ಕರ್ತನ ಮುಂದೆ ಯುಗಯುಗಾಂತರಕ್ಕೂ ಸ್ಥಿರವಾಗುತ್ತೆ. ಅಂದರೆ ನೋಡಿ, ಸಾಲಮನ್ ಏನು ಹೇಳ್ತಿದ್ದಾನೆ? 24, 44, ಇದಲ್ಲದೆ ಅರಸನು ಸಿಮ್ಮಿಗೆ 44ನೇ ವಚನ, ಇದಲ್ಲದೆ ಅರಸನು ಸಿಮ್ಮಿಗೆ ನೀನು ನನ್ನ ತಂದೆಯಾದ ದಾವೀದನಿಗೆ ಮಾಡಿದ ಕೆಟ್ಟತನವನ್ನೆಲ್ಲ ನಿನ್ನ ಹೃದಯಕ್ಕೆ ತಿಳಿದಿದೆ. ಕರ್ತನು ನಿನ್ನ ಕೆಟ್ಟತನವನ್ನು ನಿನ್ನ ತಲೆಯ ಮೇಲೆ ಬರಮಾಡುವನು. ನೀನು ಮಾತನಾಡಿದ ಮಾತುಗಳು ಅದು ನಿನ್ನ ತಲೆಯ ಮೇಲೆ ಬರುವುದು. ಆದರೆ ಅರಸನಾದ ಸೊಲೊಮೋನನು ಆಶೀರ್ವದಿಸಲ್ಪಡುವನು. ಇಲ್ಲಿ ದಾವೀದನಿಗೆ ಶಾಪವಾಕಲ್ಪಟ್ಟಿತ್ತು, ಆದರೆ ಅದು ಇಲ್ಲಿ ಸೊಲೊಮೋನನು ಹೇಳ್ತಾ ಇದ್ದಾನೆ, ಅದು ನಿನ್ನ ಮೇಲೆಯೇ ಬರುತ್ತದೆ. ದಾವೀದನ ಸಿಂಹಾಸನವು ಕರ್ತನ ಮುಂದೆ ಯುಗಯುಗಾಂತರವಾಗಿ ಸ್ಥಿರವಾಗಿರುವುದು ಅಂದನು. ಪ್ರಿಯರೇ, ನಾವಿಲ್ಲಿ ಒಂದು ಪಾಠವನ್ನು ಕಲಿಯಬೇಕು. ಇಲ್ಲಿ ನಾವೊಂದು ಪಾಠವನ್ನು ಬಹಳವಾಗಿ ಕಲಿಯಬೇಕು. ಕೆಲವು ಸಲ ನಾವು ಯಾರಾದರೂ ನಮಗೆ ಕೋಪವಿರ್ತದೆ, ಏನೋ ದುಃಖವಿರ್ತದೆ, ನಿಜವಾಗಿ ಆ ಮನುಷ್ಯನದಕ್ಕೆ ಮಾಡಿಲ್ಲ ಆಗಿರ್ಬೋದು, ನಿಮ್ಮ ಪಾಸ್ಟರ್, ತಂದೆ ತಾಯಿ, ಯಾರೋ ಫ್ರೆಂಡ್ಸ್, ನಾವೇನು ಮಾಡ್ತೇವೆ? ಕೋಪದಿಂದ ಅವರ ಮೇಲೆ ಶಾಪಗಳನ್ನು ಘೋಷಿಸ್ತೇವೆ. ಆ ಶಾಪಗಳು ನಮಗೆ ತಟ್ಟುತ್ತದೆ, ನಮಗೆ ತಟ್ಟುತ್ತದೆ. ಆದರೆ ಇಲ್ಲಿ ನೋಡಿ, ದಾವೀದನು ನಾವು 7ನೇ ಕೀರ್ತನೆಗೆ ಹೋದರೆ ಅಲ್ಲಿ ಅವನು ಪ್ರಾರ್ಥಿಸುತ್ತಾನೆ. ಇಲ್ಲಿ ನಾವು ನೋಡ್ತೇವೆ, ನಾವು ಜೊತೆ ಈ ಕೀರ್ತನೆಗಳಲ್ಲಿ ನೋಡಿದಾಗ ಮಾತ್ರ ನಮಗೆ ಅರ್ಥವಾಗ್ತದೆ. ನಾವು ಈ ಅರಸುಗಳು ಸಾಮ್ಯೆಲ್ಲ ಓದಿದರೆ ನಮಗೆ ಅರ್ಥವಾಗೋದಿಲ್ಲ. ಆದರೆ ಕೀರ್ತನೆ 7ನೇ ಕೀರ್ತನೆ ಈ ಸಮಯದಲ್ಲಿ ಯಾವಾಗ ಸಿಮಿಯನು ಶಾಪ ಹಾಕ್ತಾನೋ ಆಗ ದಾವೀದನು ಪ್ರಾರ್ಥಿಸುತ್ತಾನೆ. ನನ್ನ ದೇವರಾದ ಓ ಕರ್ತನೆ, ನಿನ್ನಲ್ಲಿ ಭರವಸೆ ಇಟ್ಟಿದ್ದೇನೆ, ನನ್ನನ್ನು ಹಿಂಸಿಸುವವರಿಂದ ತಪ್ಪಿಸಿ ಕಾಪಾಡು, ಇಲ್ಲವಾದರೆ ಅವನು ನನ್ನ ಪ್ರಾಣವನ್ನು ಸಿಂಹದಂತೆ ಹರಿದು ತುಂಡು ತುಂಡು ಮಾಡುವನು. ನನ್ನ ದೇವರಾದ ಓ ಕರ್ತನೆ, ನಾನಿದನ್ನು ಮಾಡಿದರೆ, ಅಂದರೆ ನನ್ನ ಕೈಗಳಲ್ಲಿ ಅಪರಾಧವಿದೆ. ಅದಕ್ಕಲ್ಲಿ ಸಿಮಿಯನು ದಾವೀದನನ್ನು ದೂಷಿಸುತ್ತಿದ್ದನು. ಅಲ್ಲಿ ದಾವೀದನು ಹೇಳ್ತಿದ್ದ, ದಾವೀದನು ಹೇಳ್ತಿದ್ದಾನೆ, ದೇವರೇ ನೋಡು, ನಾನು ಪಾಪ ಮಾಡಿಲ್ಲ, ನನ್ನನ್ನು ಸುಮ್ಮನಾಗಿ ದ್ವೇಷಿಸ್ತೇನೆ. ಹೌದು, ನನ್ನೊಂದಿಗೆ ಸಮಾಧಾನದಿಂದ ಇದ್ದವನಿಗೆ ನಾನು ಕೇಡು ಮಾಡಿದರೆ, ದಾವೀದ ಹೇಳ್ತಾನೆ, ಒಂದು ವೇಳೆ ನಾನು ಮಾಡಿದ್ದರೆ ಯಾವ ಕಾರಣದ ನನಗೆ ವೈರಿಯಾಗಿರುನೋ, ನಾನು ಶತ್ರುವಿಗೆ ತಪ್ಪಿಸಿಬಿಟ್ಟೆನಲ್ಲ. ಅವನು ತನ್ನ ಮೇಲೆ ತಗೊಳ್ತಾನೆ. ವೈರಿಯು ನನ್ನ ಪ್ರಾಣವನ್ನು ಹಿಡಿದು ಹಿಂಸಿಸಿ ನನ್ನ ಜೀವನ ಭೂಮಿಗೆ ತುಳಿದು ನನ್ನ ಗೌರವವನ್ನು ಧೂಳಿನೊಳಗೆ ಹಾಕಿ ಬಿಡಲಿ. ಅಂದರೆ ನಾನು ಒಂದು ವೇಳೆ ಇದನ್ನು ಮಾಡಿದ್ದರೆ ದೇವರೇ ನೀನು ನನಗೆ ಶಿಕ್ಷಿಸು, ನಾನು ಈ ತಪ್ಪನ್ನು ಮಾಡಿದ್ದರೆ. ನೋಡಿ, ಇವನು ಬೈತಾ ಇದ್ದಾನೆ, ನನ್ನ ಮೇಲೆ ಶಾಪ ಹಾಕ್ತಾ ಇದ್ದಾನೆ, ನಾನು ನಿಜವಾಗಿ ತಪ್ಪು ಮಾಡಿ ತನ್ನ ಮೇಲೆ ತಗೊಳ್ತೇನೆ, ನಾನು ತಪ್ಪು ಮಾಡಿದ್ದರೆ ನನ್ನನ್ನು ಕ್ಷಮಿಸು, ನನ್ನನ್ನು ಕಾಪಾಡು, ನನಗೆ ಶಿಕ್ಷಿಸು. ನಾವು ಮುಂದೆ ನೋಡ್ತೇವೆ, ಓ ಕರ್ತನೇ, ನಿನ್ನ ಕೋಪದಿಂದ ಏಳು, ನಿನ್ನ ವೈರಿಗಳ ಉಗ್ರತೆವಾಗಿ ಎದ್ದೇಳು. ಪುನಃ ಬೇಡ್ತಾ ನೋಡು, ಈ ಮಾತುಗಳು ಯಾವುದನ್ನು ಮಾತನಾಡಿದ್ದಾನೆ ಅದರ ವಿಚಾರಕ್ಕೆ ಅವನ ಸೀಮೆಯ ಮೇಲೆ ಮಾತಾಡ್ತಾನೆ. ನನ್ನ ನಿಮಿತ್ತ ಎಚ್ಚರಗೊಳ್ಳು, ನಿನ್ನ ನ್ಯಾಯ ತೀರುವಿಕೆಯನ್ನು ಆಜ್ಞಾಪಿಸಿದೆಯಲ್ಲ. ಹೀಗೆ ಪ್ರಜೆಗಳ ಸಭೆಯು ನಿನ್ನನ್ನು ಸುತ್ತಿಕೊಳ್ಳುವುದು, ಆದುದರಿಂದ ಅವರ ನಿಮಿತ್ತ ನೀನು ಉನ್ನತಕ್ಕೆ ತಿರುಗಿಕೋ. ಕರ್ತನು ಜನಗಳಿಗೆ ನ್ಯಾಯ ತೀರಿಸುವನು. ಓ ಕರ್ತನೇ, ನನ್ನಲ್ಲಿರುವ ನಿನ್ನ ನೀತಿಯ ಪ್ರಕಾರವು ಯಥಾರ್ಥತೆಯ ಪ್ರಕಾರವು ನನಗೆ ನ್ಯಾಯ ತೀರಿಸು. ದುಷ್ಟರ ದುಷ್ಟತನವು ಮುಗಿದು ಹೋಗಲಿ, ಆದರೆ ನೀತಿವಂತನನ್ನು ದೃಢಪಡಿಸು. ನೀತಿಯುಳ್ಳ ದೇವರೇ, ಈ ಕೀರ್ತನೆ ಅಲ್ಲಿನ 11ನೇ ವಚನ, ದೇವರು ನೀತಿವಂತರಿಗೆ ನ್ಯಾಯ ತೀರಿಸುತ್ತಾನೆ, ದೇವರು ಪ್ರತಿದಿನ ದುಷ್ಟರ ಮೇಲೆ ರೋಷವಾಗಿದ್ದಾನೆ. ನೋಡಿ, ನಾವು ನಮಗೆ ಬೇರೆಯವರು ಶಾಪಗಳು ಹಾಕಿದಾಗ ದೇವರು ಇದನ್ನು ಸಹಿಸುವುದಿಲ್ಲ. ಹಾಲೆಲೂಯ. ದೇವರು ಇದನ್ನು ಸಹಿಸುವುದಿಲ್ಲ. ಆದರೆ ನಾವು ದೇವರ ಹತ್ತಿರ ಹೋಗಲೇಬೇಕು. ನಾವು ಯಾರಾದರೂ ನಮಗೆ ಶಾಪ ಹಾಕಿದಾಗ ನಾವು ನಮ್ಮ ಕಿವಿಯಲ್ಲಿ ಅದನ್ನು ಕೇಳುತ್ತೇವೆ, ಅದನ್ನು ನಾವು ದೇವರ ಮುಂದೆ ಕೊಂಡು ಹೋಗಲೇಬೇಕು. ದೇವರ ಮುಂದೆ ಕೊಂಡೋಗಿ, ಯಾಕೆಂದರೆ ದೇವರು ನ್ಯಾಯವನ್ನು ಮತ್ತು ನೀತಿಯನ್ನು ಪ್ರೀತಿಸುವ ದೇವರು. ನಾವು ಅವರನ್ನು ಹೋಗಿ ಖಂಡಿಸುವುದಲ್ಲ, ದೇವರ ಮುಂದೆ ಹೋಗಿ, ದೇವರೇ ನೋಡಿ ಹೀಗೆ ನನ್ನ ಮೇಲೆ ಶಾಪವನ್ನು ಹಾಕಿದ್ದಾರೆ, ಅವರನ್ನು ಕ್ಷಮಿಸು, ಮತ್ತು ನೀನು ನ್ಯಾಯವನ್ನು ನೀತಿಯನ್ನು ಪ್ರೀತಿಸುವ ದೇವರೇ, ನನಗೆ ನ್ಯಾಯ ಕೊಡು ಅಂತ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ದೇವರು ನನಗೆ ನ್ಯಾಯ ಕೊಡು. ಇಲ್ಲಿ ನೋಡಿ, ಅಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನಿನ್ನು ಶಾಪಗ್ರಸ್ತನಾಗಿರಲಿಲ್ಲ. ಅಲ್ಲಿ ದಾವೀದನು ಅದಕ್ಕೆ ತನ್ನ ಮಗನಿಗೆ ಹೇಳ್ತಾನೆ, ಶಾಪವು ನಿಂತುಕೊಂಡಿತ್ತು, ಶಾಪ ಇನ್ನೂ ಇತ್ತು. ಅದರಿಂದ ದಾವೀದನು ಮಗನಿಗೆ ಸಾಯುವ ಮೊದಲು ಹೇಳ್ತಾನೆ, ಅವನ ರಕ್ತವನ್ನು ನೆಲಕ್ಕೆ ತೆಗೆದು, ಅಂದರೆ ಶಾಪ ದಾವೀದನ ಮೇಲೆ ಆ ಶಾಪ ಇತ್ತು. ಇಲ್ಲದಿದ್ದರೆ ಅಲ್ಲಿ ಮತ್ತೆ ಹೇಳ್ತಾನೆ, ನನ್ನ ರಾಜ್ಯವು ಶಾಶ್ವತವಾಗಿ ಇರುವುದು. ಅಲ್ಲಿ ಅವನ ರಾಜ್ಯ ಮುಂದೆ ಹೋಗಲು ಆ ಶಾಪವು ಅಡ್ಡ ಬರ್ತಿತ್ತು, ಅದರಿಂದ ಆ ಶಾಪವನ್ನು ಅವನು ಮುರಿಯಬೇಕಿತ್ತು. ಆದರೆ ಇವತ್ತು ನಾವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಗಳಾಗಿರುವಾಗ ಯಾರಾದರೂ ನಮಗೆ ಶಾಪರು ಹಾಕಿದರೆ ಅದು ನಮಗೆ ತಟ್ಟುವುದಿಲ್ಲ ಖಂಡಿತ, ಆದರೆ ಅದೊಂದು ಅಡ್ಡ ಗೋಡೆಯಾಗಿ ನಿಲ್ಲುತ್ತದೆ. ಆದ ಕಾರಣ ನಾವದನ್ನು ದೇವರಲ್ಲಿ ಕೊಂಡು ಹೋಗಿ ದೇವರ ಮುಂದೆ ಬಿಚ್ಚಿಟ್ಟು, ದೇವರನ್ನು ನಾನು ಕ್ಷಮಿಸ್ತೇನೆ, ನೀನು ಕ್ಷಮಿಸು, ಆದರೆ ನೀನು ನ್ಯಾಯವನ್ನು ನೀತಿಯನ್ನು ಪ್ರೀತಿಸುವ ದೇವರೇ, ನನಗೆ ಆ ನ್ಯಾಯವನ್ನು ನೀತಿಯನ್ನು ಕೊಡು ಎಂದು ನಮ್ಮದು ಪ್ರಾರ್ಥಿಸುವುದು ಕರ್ತವ್ಯ. ಯಾಕಂದರೆ ಕೆಲವು ಸಲ ನಾವು ವಿಶ್ವಾಸಿಗಳು ಏನು ಮಾಡ್ತೇವೆ, ಇದೆಲ್ಲ ಎಂಥದ್ದು ಪ್ರಾರ್ಥಿಸುವುದು, ಪ್ರತಿಯೊಂದನ್ನು ನಾವು ದೇವರ ಮುಂದೆ ಹೋಗಿ ಬಿಚ್ಚಿಡಬೇಕು. ಪ್ರತಿಯೊಂದು ಏನಾದರೂ ನೀವು ಕೆಲವು ಸಲ ಆಗಿರ್ಬೋದು, ಯಾರು ನಿಮಗೆ ಶಾಪಗಳಾಗ್ತದೆ, ನೀವು ನಿಮ್ಮ ಕಿವಿಯಲ್ಲಿ ಕೇಳಿಲ್ಲ, ಹಿಂದುಗಡೆ ನಿಮ್ಮ ಹಿಂದುಗಡೆ ಶಾಪವನ್ನು ಹಾಕುತ್ತಾರೆ, ಅದು ನಿಮಗೆ ತಟ್ಟುತ್ತದೋ. ಪ್ರಿಯರೇ, ಕೆಲವು ಸಲ ಮಾತನಾಡಿದ ಮಾತುಗಳಿಗೆ ಶಕ್ತಿ ಉಂಟು, ಜೀವ ಉಂಟು. ಆದುದರಿಂದ ಪ್ರತ್ಯೇಕವಾಗಿ ವಿಶ್ವಾಸಿಗಳು ಅದನ್ನು ಮಾತನಾಡಿದಾಗ, ಅದು ನಮ್ಮ ಹಿರಿಯರು ಮಾತನಾಡಿದಾಗ ಅದಕ್ಕೆ ಶಕ್ತಿ ಉಂಟು. ಆಗ ನೀವೇನು ಮಾಡಬೇಕು? ಅನೇಕ ವಾಗ್ದಾನದ ವಚನಗಳುಂಟು. ನಾವೀಗ ಕೀರ್ತನೆ 31, 19, 20ಕ್ಕೆ ಓದ್ಬೋದು. ಕೀರ್ತನೆ 64 ನಾವು ತೆಗೆದು ಓದಬಹುದು. ಹಾಗೆ ನೋಡಿ, ಇನ್ನೊಂದು ವಚನ ಕೊಡಲು ನಾನು ಆಸೆ ಪಡ್ತೇನೆ. ಜ್ಞಾನೋಕ್ತಿ 20ನೇ ಅಧ್ಯಾಯ 22, ನೀನು ಕೇಡಿಗೆ ಮುಯಿ ತೀರಿಸುವೆ ಅನ್ನಬೇಡ, ಕರ್ತನನ್ನು ನಿರೀಕ್ಷಿಸು, ಆಗ ಆತನೇ ನಿನ್ನನ್ನು ರಕ್ಷಿಸುವನು. ನಾವು ಯಾವಾಗ ಯಾರು ಬೇರೆ ನಮಗೆ ಶಾಪ ಹಾಕಿದಾಗ ನಾವು ಮೈಗೆ ಮೈ ತೀರಿಸಲು ಹೋಗಬಾರ್ದು. ಹೇಗೆ ದಾವೀದನು ಮುಖವನ್ನು ಮುಚ್ಚಿದನು, ಕೆಲವೇ ದಿನಗಳಲ್ಲಿ ದಾವೀದನು ಹಿಂತಿರುಗಿ ರಾಜನಾಗಿ ಬಂದನು. ಒಂದು ವೇಳೆ ದಾವೀದನು ಆ ಸಿಮಿಗೆ ಬೈದಿದ್ದರೆ ಅದು ದೇವರು ಅವಾಗ ಯುದ್ಧ ಮಾಡುವುದಿಲ್ಲ. ನಾವು ಕೆಲವು ಸಲ ಬೇರೆಯವರು ನಮಗೆ ಶಾಪ ಹಾಕಿದ ನಮಗೆ ಕೋಪ ಬರ್ತದೆ, ನಾವು ಮೈಯನ್ನು ತೀರಿಸಲು ಪ್ರಯತ್ನ ಪಡ್ತೇವೆ. ಆದರೆ ನಾವು ಸುಮ್ಮನೆ ಇರುವುದು ಮತ್ತು ಅಷ್ಟೇ ಅಲ್ಲ, ನಾವು ದೇವರ ಮುಂದೆ ಹೊಯ್ಯಬೇಕು ಪ್ರಾರ್ಥನೆಯಲ್ಲಿ. ಅದಕ್ಕೆ ಪ್ರತಿದಿನ ವೈಯಕ್ತಿಕ ಪ್ರಾರ್ಥನೆ ಬಹಳ ಅಗತ್ಯ. ಆಗ ಈ ಶಾಪವನ್ನು ನಾವು ದೇವರ ಮುಂದೆ ಕೊಂಡೋಗಿ ಅವರನ್ನು ಕ್ಷಮಿಸಿ, ದೇವರಲ್ಲಿ ಅವರಿಗೆ ಕ್ಷಮಿಸಲು ಬೇಡದಿದ್ದರೆ ಅದು ನಮಗೆ ಒಂದು ಅಡ್ಡಗೋಡೆಯಾಗಿ ನಿಲ್ಲುತ್ತದೆ, ನಮಗೆ ಮುಂದೆ ಹೋಗಲು ಕಷ್ಟವಾಗುತ್ತದೆ. ಆದ್ದರಿಂದ ಕಾರಣವಿಲ್ಲದ ಶಾಪ ನಮಗೆ ಬರುವುದಿಲ್ಲ ಖಂಡಿತ. ಆದರೆ ಅದು ನಮ್ಮ ಅನೇಕ ಸಂಗತಿಗಳು ನಮ್ಮ ಜೀವನದಲ್ಲಿ ಮುಂದೆ ಹೋಗಲು ಅಡ್ಡವಾಗಿ ಬಂದಾಗ ನಾವು ಅದರ ರಕ್ಷಣೆ ಕಳ್ಕೊಳ್ಳೋದಿಲ್ಲ. ಆದರೆ ನಮ್ಮ ಜಯಕ್ಕೆ, ನಮ್ಮ ಜೀವನದಲ್ಲಿ ಆಗುವ ಘಟನೆ ನಾವು ಒಳ್ಳೆಯದಕ್ಕೆ ಅದು ಅಡ್ಡ ಬರಬಹುದು. ಆದ ಕಾರಣ ನಮ್ಮ ಶಾಪವನ್ನು ಹೊತ್ತಿದ್ದ ಯೇಸು ದೇವರಲ್ಲಿ ಅದನ್ನು ಕೊಂಡೋಗಿ ಅವನ ಮುಂದೆ ಬಿಚ್ಚಿಟ್ಟು, ದೇವರನ್ನು ಕ್ಷಮಿಸು, ನಾನು ಕೂಡ ಕ್ಷಮಿಸ್ತೇನೆ, ಆದರೆ ನ್ಯಾಯವನ್ನು ನೀತಿಯನ್ನು ಪ್ರೀತಿಸುವ ದೇವರೇ ನನಗೆ ನ್ಯಾಯ ನೀತಿಯನ್ನು ದೊರಕಿಸಿಕೊಡು ಎಂದು ನಾವು ಬೇಡೋದು ನಮ್ಮ ಕರ್ತವ್ಯವಾಗಿದೆ. ನಾವು ನೋಡ್ತೇವೆ ಅಲ್ಲಿ ಪಾವುಲ 2 ತಿಮೊಥೆ 4, 2 ತಿಮೊಥೆ 4:14 ಅಲ್ಲಿ ನೋಡಿ, ಕಂಚುಗಾರನಾದ ಅಲೆಕ್ಸಾಂಡ್ರನು ನನಗೆ ಬಹಳವಾಗಿ ಕೇಡು ಮಾಡಿದನು. ಇಲ್ಲಿ ಪೌಲ ಬರೆಯುತ್ತಿದ್ದಾನೆ 2 ತಿಮೊಥೆ 4:14 ಆತನು ಅವನ ಕೃತ್ಯಗಳಿಗೆ ಸರಿಯಾಗಿ ಅವನಿಗೆ ಪ್ರತಿಫಲವನ್ನು ಕೊಡುವನು. ಅಲ್ಲಿ ಪೌಲನು ಹಿಂದೆ ಬೈಯುವುದಿಲ್ಲ, ಆದರೆ ಪೌಲನು ಇದನ್ನು ಅರ್ಥ ಮಾಡಿಕೊಂಡಿದ್ದಾನೆ ಮತ್ತು ಅಲ್ಲಿ ಬರೆಯುತ್ತಾನೆ ನೋಡಿ, ಅವನು ಬರೆಯುತ್ತಾನೆ, ಘೋಷಿಸ್ತಾನೆ, ನಿಶ್ಚಯವಾಗಿ ದೇವರ ಮುಂದೆ ಅವನು ಕೊಂಡೋಗಿದ್ದಾನೆ, ಅವರಿಗೆ ದೇವರು ಪ್ರತಿಫಲವನ್ನು ಕೊಡುವನು. ಪ್ರಿಯರೇ, ಹಾಗೆ ಅನೇಕ ವಾಕ್ಯಗಳು ಉಂಟು. ನಾವು ಈ ಕಾರಣವಿಲ್ಲದೆ ಯಾರು ನಮ್ಮ ಮುಂದೆ ಶಾಪ ಹಾಕ್ಬೋದು, ನಮ್ಮ ಹಿಂದೆ ಶಾಪ ಹಾಕಬಹುದು. ನಮಗೆ ಆತ್ಮದಲ್ಲಿ ಕೆಲವು ಸಲ ಪವಿತ್ರ ಆತ್ಮನೇ ನಮಗೆ ತೋರಿಸ್ತಾರೆ, ಕನಸಿನಲ್ಲಿ ಮಾತಿನಲ್ಲಿ ತೋರಿಸ್ತಾರೆ. ಅದನ್ನು ನಾವು ದೇವರ ಮುಂದೆ ಕೊಂಡು ಖಂಡಿತವಾಗಿ ಯೇಸು ದೇವರು ನಮಗೋಸ್ಕರ ಶಾಪಗ್ರಸ್ತನಾಗಿದ್ದಾನೆ, ನಮ್ಮ ಶಾಪವನ್ನು ಹೊತ್ತುಕೊಂಡಿದ್ದಾನೆ. ಆದರೆ ಇನ್ನೂ ನಾವು ಅನೇಕ ಸಲ ಬೇರೆ ಬೇರೆ ಸಂಕಷ್ಟಗಳಿಂದ ಹಾದು ಹೋಗುತ್ತಿರುವಾಗ ಈ ವಾಗ್ದಾನವಾಗಿ ಕೊಟ್ಟ ವಾಕ್ಯಗಳನ್ನು ನಾವು ಪ್ರಾರ್ಥನೆಯಲ್ಲಿ ಸ್ತುತಿಸಿ ದೇವರ ಮುಂದೆ ನಾವು ಹೊಯ್ಯುವುದು ನಮ್ಮ ಕರ್ತವ್ಯವಾಗಿದೆ. ಮತ್ತು ನಂಬಿ ದೇವರಿಗೆ ಸ್ತುತಿ ಕೊಟ್ಟಾಗ ನಮ್ಮ ಪ್ರಾಣದಲ್ಲಿ, ನಮ್ಮ ಶರೀರದಲ್ಲಿ ಆ ಆಶೀರ್ವಾದಗಳು ಪ್ರಜ್ವಲಿಸ್ತವೆ. ಬನ್ನಿರಿ ಪ್ರೀತಿಯ ದೇವರ ಮಕ್ಕಳೇ, ಯೇಸು ದೇವರು ಬರುವ ಸಮಯವು ಬಹಳ ಹತ್ತಿರವಾಯಿತು. ಇದು ಖಂಡಿತವಾಗಿದೆ. ಒಂದು ದೊಡ್ಡ ಕಾರಣ AI technology ಬಹಳವಾಗಿ ಮುಂದೆ ಹೋಗುತ್ತಾ ಇದೆ, ಬಹಳವಾಗಿ ಮುಂದೆ ಹೋಗುತ್ತಾ ಇದೆ. ನಮಗೆಲ್ಲರಿಗೂ ಗೊತ್ತುಂಟು. ನಾವು ಯೇಸು ದೇವರು ಹೇಳಿದ ಪ್ರಕಾರ ಯುದ್ಧಗಳು, ಘಟನೆ, ಕೆಲವರು ಹೇಳ್ತಾರೆ ಇದು ಯಾವಾಗಲೂ ಆಗ್ತಾ ಉಂಟು. ಅದು ಯೇಸು ದೇವರಿಗೆ ಪ್ರಶ್ನಿಸಿದಾಗ, ಶಿಷ್ಯರು ಪ್ರಶ್ನಿಸಿದಾಗ ಮತ್ತೆ 24ರಲ್ಲಿ ಕೊಟ್ಟ ವಾಗ್ದಾನ ನಾವು ನೋಡ್ತೇವೆ. ಪ್ರಕಟಣೆಯಲ್ಲಿ ಪ್ರತ್ಯೇಕವಾಗಿ ಪ್ರಕಟಣೆ 13:11-17 ಈ AI ವಿಚಾರವಾಗಿ ಅಲ್ಲಿ ಮಾತನಾಡಲ್ಪಟ್ಟಿದೆ, ಟೆಕ್ನಾಲಜಿ. ಅದರಿಂದ ನಾವು ಎಚ್ಚರಿಕೆಯಾಗಿರುವಾಗ ಇದರ ವಿಚಾರಕ್ಕೆ ಇನ್ನೊಂದು ಸಲ ಮಾತನಾಡುವ. ಆದರೆ ಇವತ್ತು ನಾನು ಪ್ರತ್ಯೇಕವಾಗಿ ನಮಗೆ ಬೇರೆಯವರು ಕಾರಣವಿಲ್ಲದೆ ಶಾಪಗಳು ಹಾಕಿದ್ದರೆ, ನಿಮಗೆ ಗೊತ್ತಿದ್ದರೆ ಅದನ್ನು ದೇವರ ಮುಂದೆ ಕೊಂಡೋಗಿ ಮತ್ತು ಅವರನ್ನು ಕ್ಷಮಿಸಿ ಮತ್ತು ದೇವರಿಗೆ ನಿಮಗೆ ನ್ಯಾಯ ನೀತಿಯನ್ನು ಕೊಡಲು ಪ್ರಾರ್ಥಿಸಿ. ನಾವು ಪ್ರಾರ್ಥಿಸಬೇಕು. ಕೇಳಿದಾಗ ಮಾತ್ರ ನಮಗೆ ಅದು ಸಿಕ್ಕುತ್ತದೆ, ಕೇಳದಿದ್ದರೆ ಅದು ನಮಗೆ ಸಿಕ್ಕುವುದಿಲ್ಲ. ಪ್ರಪಂಚದ ತಂದೆಯವರು ಕೆಲವು ಸಲ ಮಕ್ಕಳು ಏನಾದ್ರು ತಪ್ಪು ಕೇಳಿದಾಗ ಸಿಟ್ಟಿನಿಂದ ಕೊಟ್ಟು ಬಿಡ್ತಾರೆ. ಇದರ ಎಲ್ಲಿ ಹಾಳಾಗಿ ಹೋಗ್ತಾನ, ಇಲ್ಲಿ ಓಡೋಗ್ತಾನ, ಭಯದಿಂದ ಕೂಡ ಅನೇಕ ವಸ್ತುಗಳು ಕೊಡ್ತಾರೆ. ಮತ್ತು ಮಗ ಹಾಳಾಗಿ ಹೋಗ್ತಾನೆ, ಮತ್ತು ದುಃಖ ಪಡ್ತಾರೆ. ಆಗ ಪರಲೋಕದ ತಂದೆ ಹಾಗೇ ಅಲ್ಲ. ಅದು ನಮಗೆ ಒಳ್ಳೆಯದಿಲ್ಲದಿದ್ದರೆ, ಅದು ನಮಗೆ ಆಶೀರ್ವಾದ ತರದಿದ್ದರೆ ಅದು ನಮ್ಮ ಪ್ರಾಣ ಶರೀರದಲ್ಲಿ ಪ್ರಜ್ವಲಿಸಲು ಬಿಡುವುದಿಲ್ಲ. ಆದುದರಿಂದ ನಮ್ಮ ಪರಲೋಕ ತಂದೆ ಬಹಳ ಒಳ್ಳೆಯವರು. ಕೆಲವು ಸಲ ನಾವು ಪ್ರಾರ್ಥಿಸಿದಾಗ ತಡವಾಗಬಹುದು, ಆದರೆ ಎಡಬಿಡದೆ ಪ್ರಾರ್ಥಿಸಿದಾಗ, ನಾವು ದೇವರಿಗೆ ಸ್ತುತಿ ಕೊಟ್ಟಾಗ, ಇದನ್ನು ನಾವು ದೇವರ ಮುಂದೆ ಬಿಚ್ಚಿಟ್ಟಿದಾಗ ನಮ್ಮ ಶರೀರದಲ್ಲಿ, ನಮ್ಮ ಕುಟುಂಬದಲ್ಲಿ ಆಶೀರ್ವಾದಗಳನ್ನು ನಾವು ನೋಡಬಹುದು. ಆದ ಕಾರಣ ಕಾರಣವಿಲ್ಲದ ಶಾಪ ನಾವು ಅದು ದೇವರ ಮುಂದೆ ಕಂಡು ಇಡದಿದ್ದರೆ ಅದು ನಿಶ್ಚಯವಾಗಿ ನಮಗೆ ತಟ್ಟುತ್ತದೆ. ಬನ್ನಿರಿ ಪ್ರಾರ್ಥಿಸುವ. ಪರಲೋಕದಲ್ಲಿ ವಾಸಿಸುವ ನಮ್ಮ ತಂದೆ, ಈ ಸಮಯದಲ್ಲಿ ಪುನಃ ಬೇಡಿಕೊಳ್ತಾ ಇದ್ದೇನೆ ತಂದೆ, ಕಾರಣವಿಲ್ಲದೆ ಯಾರಾದರೂ ನಮ್ಮ ಮೇಲೆ ಆಗಿರಬಹುದು, ವೀಕ್ಷಿಸುವರ ಮೇಲೆ ಶಾಪಗಳನ್ನು ಘೋಷಿಸಿದ್ದರೆ ನಾವು ಅವರನ್ನು ಕ್ಷಮಿಸುವರಾಗಿದ್ದೇವೆ. ಬೇಡಿಕೊಳ್ತೇವೆ ತಂದೆ, ಅವರನ್ನು ಕ್ಷಮಿಸು. ಯೇಸು ಕ್ರಿಸ್ತನು ನಮಗೋಸ್ಕರ ಶಾಪಗ್ರಸ್ತನಾಗಿ ನಮ್ಮ ಶಾಪಗಳನ್ನು ಹೊತ್ತಿದಾಗ ಈ ಮಾತನಾಡಿದ ಮಾತುಗಳು ನಿನ್ನ ಸನ್ನಿಧಾನಕ್ಕೆ ತರ್ತಾ ಇದ್ದೇವೆ ತಂದೆ. ಅದು ನಿನ್ನ ಪುತ್ರ ಯೇಸು ಕ್ರಿಸ್ತ ರಕ್ತದಲ್ಲಿ ನಾವು ಮುಚ್ಚುತ್ತೇವೆ. ಆದ್ದರಿಂದ ಬಂದ ಎಡೆತಡೆಗಳನ್ನು ಇಂದ ನಮ್ಮನ್ನು ಬಿಡಿಸು, ನಿನ್ನ ಆಶೀರ್ವಾದದಲ್ಲಿ ನಡೆಯಲು ನಮಗೆ ಸಹಾಯ ಮಾಡು ಅಪ್ಪ ತಂದೆ. ಈ ಪ್ರಾರ್ಥನೆ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ, ಆಮೇನ್.